ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಒಂದೊಳ್ಳೆ ನರ್ಸರಿ ಕರ್ಕೊಬಂದಿದ್ದೀನಿ. ಬನ್ನಿ, ನರ್ಸರಿ ಒಳಗಡೆ ಹೋಗೋಣ. ಅಲ್ಲಿ ಯಾವ್ಯಾವ ಥರ ಗಿಡಗಳಿದೆ ಅಂತ ಮತ್ತು ಎಷ್ಟು ರೇಟು ಅನ್ನೋದ್ರ ಬಗ್ಗೆ ನೋಡೋಣ. ನೋಡಿ, ಇದು ಶೋ ಗಿಡ. ಅಂದರೆ ಇದನ್ನು ನೋಡಿದ್ರೆ ಈ ಬಟಾನ್ಸ್ ಹೂವೆಲ್ಲ ಬರುತ್ತೆ ನೋಡಿ, ಆ ಥರ ಇತ್ತು. ನಾನು ಸ್ಟಾರ್ಟಿಂಗ್ ನೋಡಿದಾಗ ಬಟಾನ್ಸ್ ಹೂವು ಅಂತ ಅಂದ್ಕೊಂಡೆ. ಅದು ಹತ್ತಿರ ಹೋಗಿ ನೋಡಿದಾಗ ಅದು ಶೋ ಗಿಡ ಅಂತ ಹೇಳಿದ್ರು ಅವರು, ನರ್ಸರಿಯವರು. ಇನ್ನು ಪಕ್ಕದಲ್ಲಿ ನೋಡಿ, ಇದೆಲ್ಲ ಬಟನ್ ರೋಸು. ಆ ಬಟನ್ ರೋಸು ಅಂದರೆ ಒಂಥರ ಚಿಕ್ಕ ಚಿಕ್ಕದಾಗಿ ಬರುತ್ತೆ ನೋಡಿ, ಆ ಥರದ್ದು, ಮತ್ತು ಇಷ್ಟು ಸ್ವಲ್ಪ ದೊಡ್ಡದು, ಈ ಥರದ್ದೆಲ್ಲ ಜೋಡಿಸಿದ್ದಾರೆ. ಅಂದರೆ ತುಂಬ ಮಳೆ, ತುಂಬ ಮಳೆಗೆ ಅದೆಲ್ಲ ಸ್ವಲ್ಪ ಬಗ್ಗೋದಂಗಾಗಿದೆ. ಇದೊಂಥರ ಶೋ ಗಿಡ ನೋಡಿ. ಈ ಶೋ ಗಿಡ ಕಲರ್ ಕಲರ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಅಂದರೆ ಇದನ್ನ ನಾನು ನೋಡಿದ್ದೀನಿ ಬೇರೆಯವರು ಹಾಕಿರೋ ಅಂಥದ್ದನ್ನ. ಇದು ಒಂಥರ ಬಳ್ಳಿ ಥರ ಹಬ್ಕೊಂಡೋಗುತ್ತೆ. ಅಂದರೆ ಎಲೆಗೆ ಒಂದೊಂದು ಹೂ ಬಿಡುತ್ತೆ. ಇದು ತುಂಬ ಚೆನ್ನಾಗಿದೆ. ಇದರಲ್ಲಿ ಕಲರ್ ಕಲರ್ ಎಲ್ಲನೂ ಸಹ ಇದೆ. ಇದು ಈ ನರ್ಸರಿನಲ್ಲಿ ಗಿಡಗಳಂತೂ ತುಂಬ ಚೆನ್ನಾಗಿದೆ, ಹೆಲ್ದಿಯಾಗೂ ಸಹ ಇದೆ. ಅಂದರೆ ಶೋ ಗಿಡಗಳೇ ತುಂಬ ಇದೆ. ಶೋ ಗಿಡಗಳನ್ನೆಲ್ಲ ತುಂಬ ಇಷ್ಟಪಡೋ ಅಂಥವ್ರಿಗೆ ಇದು ನರ್ಸರಿ ಬೆಸ್ಟ್ ನರ್ಸರಿ ಅಂತಲೇ ಹೇಳ್ಬೋದು. ನೋಡಿ, ಅಲ್ಲಿ ಮಳೆ ಎಲ್ಲ ಊದು ತುಂಬ ನೀರೆಲ್ಲ ನಿಂತ್ಕೊಂಡ್ಬಿಟ್ಟಿದೆ. ಅಂದರೆ ನಾನು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡಿದ್ದೀನಿ. ಇದು ಅಂಜೂರ ಹಣ್ಣಿನ ಗಿಡ ನೋಡಿ, ಎಷ್ಟು ಚೆನ್ನಾಗಿದೆ. ಚಿಕ್ಕ ಚಿಕ್ಕ ಗಿಡದಲ್ಲೇ ಅಂಜೂರ ಹಣ್ಣು ಎಲ್ಲನೂ ಸಹ ಬಿಟ್ಟಿದೆ. ಕೆಲವೊಂದು ನರ್ಸರಿಗಳಲ್ಲಿ ರೇಟ್ ಜಾಸ್ತಿ ಇರುತ್ತೆ, ಕೆಲವೊಂದು ನರ್ಸರಿಗಳಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಪರವಾಗಿಲ್ಲ, ಈ ನರ್ಸರಿನಲ್ಲಿ ರೇಟ್ ಎಲ್ಲನೂ ಸ್ವಲ್ಪ ಕಡಿಮೆನೇ. ಇದು ಒಂಥರ ಗಿಡ ನೋಡಿ, ಇದು ಒಂಥರ ಶೋ ಗಿಡ ಅನ್ನೋ ಏನೋ ನನಗೆ ಗೊತ್ತಿಲ್ಲ. ಅಲ್ಲಿ ಕೆಲಸ ಮಾಡೋರು ಹಿಂದಿಯವರಿದ್ದರು. ಅವರು ಕೇಳಿದ್ರೆ ಅವ್ರೇನೋ ಶುಗರು ಆ ಥರ ಗಿಡ ಅಂತ ಏನೋ ಅಂತ ಇದ್ರು. ಅಂದರೆ ನಮ್ಮನೆಯವರು ಹಿಂದಿನಲ್ಲೂ ಕೇಳಿದ್ರು, ಆದರೆ ಅವರು ಏನೋ ಶುಗರ್ ಗಿಡ ಅಂತಲೂ ಅಂದರು. ಮತ್ತೆ ಏನು ಗಿಡ ಅಂತ ಕೇಳಿದ್ದಕ್ಕೆ ಅವರು ಗೊತ್ತಿಲ್ಲ ಅಂದರು. ನಿಮಗೆ ಯಾರಿಗಾದರೂ ಗೊತ್ತಿತ್ತು ಅಂದರೆ ಕಮೆಂಟ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿದೆ ಅದು. ಅದು ಒಂಥರ, ಅದು ಹೂವು ಅಲ್ಲ, ಅದು ಒಂಥರ ಗಟ್ಟಿ ಇರುತ್ತೆ ಅದು. ಅದು ಏನು ಗಿಡ ಅಂತ ನನಗೂ ಗೊತ್ತಿಲ್ಲ, ಹಂಗಾಗಿ ನಾನು ವಿಡಿಯೋ ಮಾಡಿದ್ದೀನಿ. ಗೊತ್ತಿತ್ತು ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಇನ್ನು ಪಕ್ಕದಲ್ಲಿ ನೋಡಿ, ಇದು ನೆಲ್ಲಿಕಾಯಿ ಗಿಡ. ಎಲ್ಲ ಗಿಡಗಳೂ ಹೆಲ್ದಿಯಾಗೂ ಇದ್ದಾವೆ, ರೇಟು ಪರವಾಗಿಲ್ಲ. ನಿಮಗೆ ಯಾರಿಗಾದರೂ ಬೇಕಿತ್ತು ಅಂದರೆ ಈ ನರ್ಸರಿಗೆ ಹೋಗಿ ಶೋ ಗಿಡ ಆಗಿರ್ಬೋದು, ನೆಲ್ಲಿಕಾಯಿ ಗಿಡ ಆಗಿರ್ಬೋದು, ದಾಸವಾಳ ಗಿಡ, ಪ್ರತಿಯೊಂದು ಗಿಡನೂ ಸಿಗುತ್ತೆ ನೋಡಿ. ದಾಸವಾಳ ಇನ್ನು ಕೇಳಬೇಕು ನೋಡಿ, ಇದು ಅಷ್ಟೇ, ದಾಸವಾಳ ಗಿಡ ಎಷ್ಟು ಕಲರ್ ಕಲರು ಚೆನ್ನಾಗಿದೆ. ಅದರಲ್ಲೂ ಡಬಲ್ ಕಲರು ಈ ಥರದ್ದೆಲ್ಲ ಇದೆ. ಅಂದರೆ ಡಬಲ್ ಪೇಟಲಲ್ಲಿ ಹೆಚ್ಚಾಗಿರಲಿಲ್ಲ, ಎಲ್ಲ ಸಿಂಗಲ್ ಪೇಟಲ್ಲೇ ಇದ್ದಿದ್ದು. ನೋಡಿ, ತುಂಬ ಚೆನ್ನಾಗಿದೆ ದಾಸವಾಳ ಗಿಡಗಳೂ ಅಷ್ಟೇ. ಅಂದರೆ ಹೆಲ್ದಿಯಾಗೂ ಇದ್ದಾವೆ. ಅಂದರೆ ಎಲೆಗೆ ಒಂದೊಂದು ಮೊಗ್ಗು, ಅಷ್ಟು ಚೆನ್ನಾಗಿದ್ದಾವೆ ದಾಸವಾಳ ಗಿಡಗಳಂತೂ. ನೋಡಿ, ಅಲ್ಲಿ ಒಂದು ಡಬಲ್ ಕಲರ್ ಆಗಿರ್ಬೋದು, ಸಿಂಗಲ್ ಕಲರ್ ಆಗಿರ್ಬೋದು, ಪ್ರತಿಯೊಂದು ಕಲರೂ ಸಹ ಇದೆ ಈ ನರ್ಸರಿನಲ್ಲಿ. ಅಂದರೆ ಶೋ ಗಿಡ ಇಷ್ಟಪಡೋರು ಮತ್ತು ಹಣ್ಣಿನ ಗಿಡ ಇಷ್ಟಪಡೋ ಅಂಥವ್ರಿಗೆ ಒಂದೇ ನರ್ಸರಿನಲ್ಲೇ ಸಿಗುತ್ತೆ ಎಲ್ಲ ಗಿಡಗಳು. ಆ ಗಿಡಗಳ ಮಧ್ಯದಲ್ಲೆಲ್ಲ ಹುಲ್ಲು ಬೆಳ್ಕೊಂಬಿಟ್ಟಿದೆ. ಅಂದರೆ ತುಂಬ ಮಳೆ, ಅವರು ಕ್ಲೀನ್ ಮಾಡೋಕ್ಕಾಗಿಲ್ಲ ಅನಿಸುತ್ತೆ. ಎಷ್ಟು ಮಳೆ ಅಂದರೆ ಅಲ್ಲಿ ಲೈನಲ್ಲೆಲ್ಲ ಫುಲ್ಲು ನೀರು ನಿಂತ್ಬಿಟ್ಟಿದೆ. ನನಗೆ ಅಲ್ಲಿ ವಿಡಿಯೋ ಮಾಡೋಕ್ಕೆ ಆಗಿಲ್ಲ, ಅಷ್ಟು ನೀರು. ನೋಡಿ, ಇದೆಲ್ಲ ಜೀನಿಯಾ. ಅಂದರೆ ನೋಡಿ, ಎಷ್ಟೊಂದು ಕಲರ್ ಕಲರು ಚೆನ್ನಾಗಿದೆ. ಅಂದರೆ ಜೀನಿಯಾ ಅಂದರೆ ಸ್ವಲ್ಪ ದಪ್ಪ ದಪ್ಪ ಬರುತ್ತಲ್ಲ, ಆ ಥರ ಅಲ್ಲ. ಅಂದರೆ ಇದು ಸಿಂಗಲ್ ಪೆಟಲ್ ಜೀನಿಯಾ. ಅಂದರೆ ಚಿಕ್ಕ ಚಿಕ್ಕ ಗಿಡದಲ್ಲೇ ಬಿಡುತ್ತೆ, ನೋಡೋಕ್ಕೂ ಸಹ ಚೆನ್ನಾಗಿರುತ್ತೆ. ಇನ್ನು ಒಂದೊಂದು ಕೆಲವು ದೊಡ್ಡ ದೊಡ್ಡದಾಗೂ ಬಿಡುತ್ತೆ. ಅದು ತುಂಬ ಒಳ್ಳೆ ಡೇರೆ ಹೂ ಬಿಟ್ಟಂಗೂ ಸಹ ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ.
ಅಂದರೆ ಇದೇ ಒಂಥರ ಜೀನಿಯಾ, ಅಂದರೆ ತುಂಬ ಚಿಕ್ಕ ಚಿಕ್ಕದಾಗಿ ಬಿಡುತ್ತಲ್ಲ ಹೂವು, ಆ ಥರ ಜೀನಿಯಾ ಇದು. ಅಂದರೆ ಕಲರ್ ಕಲರು ನೋಡಿ, ಎಷ್ಟೊಂದು ಕಲರ್ ಇದೆ, ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ರಂತೂ ಅಷ್ಟೊಂದು ಖುಷಿ ಆಗುತ್ತೆ. ಈ ಜೀನಿಯಾನ ನಾವು ಒಂದ್ಸರಿ ಬೀಜ ತಂದು ಹಾಕೊಂತು ಅಂದರೆ ಮತ್ತೆ ನಾವು ಅದನ್ನ ಸಸಿಗಳನ್ನ ಜಾಸ್ತಿ ಮಾಡ್ಕೋಬೋದು, ಮತ್ತು ಬೀಜಗಳನ್ನು ಸಹ ನಾವು ಸೇವ್ ಮಾಡಿ ಇಟ್ಕೋಬೋದು. ಇನ್ನು ಪಕ್ಕದಲ್ಲಿ ಅಂದರೆ ಡೇರೆ ಹೂವು ನೋಡಿ, ಅದರಲ್ಲೂ ಇವಾಗ ಸೀಸನ್ ಆಗಿರೋದ್ರಿಂದ ಮಳೆಗಾಲ ಬಂತು ಅಂದರೆ ಈ ಡೇರೆ ಹೂವಿಂದೇ ದರ್ಬಾರು. ನೋಡಿ, ಅಷ್ಟು ಚೆನ್ನಾಗಿದೆ ಡೇರೆ ಹೂವುಗಳಂತೂ. ಅದು ಎಷ್ಟು ದಪ್ಪ ಇದೆ, ಒಂದೊಂದು ಬಗಸೆ ಅಷ್ಟಾಗಲ ಇದೆ ಡೇರೆ ಹೂವಿನ ಗಿಡ. ನೋಡಿ ಅಲ್ಲಿ ಅದರಲ್ಲೂ ಕಲರ್ ಕಲರು ಡೇರೆ ಹೂವು. ಅಂದರೆ ನಾನು ಒಂದು ಮೂರ್ನಾಲ್ಕು ಗಿಡಗಳನ್ನೇನೋ ತೊಗೊಬಂದಿದ್ದೀನಿ, ಚೆನ್ನಾಗಿದೆ. ಒಂದು ಗಿಡ ಮಾತ್ರ ಅದು ಹೂವು ಬಿಟ್ಟಿರಲಿಲ್ಲ, ಅದು ಯಾವ ಕಲರ್ ಅಂತ ಗೊತ್ತಿಲ್ಲ, ತೊಗೊಬಂದಿದ್ದೀನಿ. ತುಂಬ ಚೆನ್ನಾಗಿದೆ ಕಲರ್ ಅಂತೂ. ಇದಂತೂ ನೋಡಿ, ನೀವು ಎಲ್ಲಾದರೂ ನೋಡಿದ್ದೀರಾ ಇಷ್ಟು ಚಿಕ್ಕ ಚಿಕ್ಕ ಗಿಡದಲ್ಲಿ ಟೊಮೊಟೊ ಬಿಟ್ಟಿರೋದು? ಅದರಲ್ಲೂ ಇದು ಒಂಥರ ಬಾದಾಮಿ ಟೊಮೊಟೊ ಥರ ಬಿಟ್ಟಿದೆ ನೋಡಿ. ನಾನು ಇದೇನು ಈ ಥರ ಇದೆಯಲ್ಲ ಅಂತ ಹತ್ರದಿಂದ ಹೋಗಿ ತೋರಿಸ್ತಿದ್ದೀನಿ ನೋಡಿ. ಎಷ್ಟು ಚಿಕ್ಕ ಚಿಕ್ಕ ಗಿಡದಲ್ಲಿ ಟೊಮೊಟೊ ಹಣ್ಣು ಬಿಟ್ಟಿದೆ ಅಂದರೆ ನಂಗೆ ನೋಡಿದ್ರೆ ನನಗೇನೆ ಒಂಥರ ಆಶ್ಚರ್ಯ ಆಗೋಯ್ತು. ಇಷ್ಟು ಚಿಕ್ಕ ಗಿಡದಲ್ಲಿ ಟೊಮೊಟೊ ಹಣ್ಣು ಬಿಟ್ಟಿರೋದನ್ನ ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಅದರಲ್ಲೂ ಗೊಂಚಲು ಗೊಂಚಲು ಟೊಮೊಟೊ ಎಲ್ಲ ಬಿಟ್ಟಿದೆ. ಈ ದ್ರಾಕ್ಷಿ ಹಣ್ಣು ಬಿಡುತ್ತೆ ನೋಡಿ, ಆ ಥರ ಬಿಟ್ಟಿದೆ ಅದು. ತುಂಬ ಚೆನ್ನಾಗಿದೆ ನೋಡೋದಕ್ಕೂ. ಅದರಲ್ಲೂ ಎಷ್ಟು ಚಿಕ್ಕ ಗಿಡದಲ್ಲೇ ಟೊಮೊಟೊ ಹಣ್ಣು ಬಿಟ್ಟಿದೆ ಅಂದರೆ ನನಗಂತೂ ನೋಡಿದ್ರೆ ಒಂಥರ ಆಶ್ಚರ್ಯ ಅನಿಸುತ್ತೆ. ನೋಡಿ ಅಲ್ಲಿ ಕಾಣಿಸ್ತಾ ಇರ್ಬೋದು, ಗೊಂಚಲು ಗೊಂಚಲು ಬಿಟ್ಟಿದೆ. ಈ ದ್ರಾಕ್ಷಿ ಹಣ್ಣೆಲ್ಲ ಗೊಂಚಲು ಗೊಂಚಲಾಗಿ ಬಿಡುತ್ತೆ ನೋಡಿ, ಸೇಮ್ ಅದೇ ಥರನೇ ಇದೆ. ನಾನು ಆ ಗಿಡದ ಹತ್ರನೇ ಹೋಗಿ ನೋಡಿದೆ, ಇದೇನು ಟೊಮೊಟೊನೋ ಅಥವಾ ಬೇರೆ ಯಾವುದಾದ್ರೂ ಗಿಡನೇನೋ ಅಂತ. ಹತ್ರದಿಂದ ಹೋಗಿ ನೋಡಿದ್ರೆ ಅದು ಟೊಮೊಟೊ ಹೂವೆಲ್ಲ ಬಿಟ್ಟಿರೋದು ಗೊತ್ತಾಯಿತು. ಆವಾಗ ಇದು ಟೊಮೊಟೊ ಗಿಡನೇ ಅಂತ ನನಗೆ ಕನ್ಫರ್ಮ್ ಆಯಿತು. ಇನ್ನು ಡೇರೆ ಗಿಡ, ಡೇರೆ ಗಿಡ ಅಂತ ಕೇಳಂಗೆ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ. ಅದರಲ್ಲೂ ಅವರು ಅದು ಒಣಗೋಗಿರೋ ಎಲೆ ಅಂತದನ್ನೆಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡ್ತಾಯಿದ್ರು ಅಲ್ಲಿ ಕೆಲಸ ಮಾಡೋರು. ಅದು ಕೇಳಿದ್ವಿ, ಅಂದರೆ ಏನಕ್ಕೆ ಈ ಥರ ಎಲ್ಲ ತೆಗಿತಿದ್ದೀರಲ್ಲ ಅಂದಿದ್ದಕ್ಕೆ ಅವರು, ಇಲ್ಲ ಇದೆಲ್ಲ ಒಣಗಿರೋ ಎಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡ್ತಿದ್ದೀವಿ, ಮತ್ತು ಅದು ಚೆನ್ನಾಗಿರೋದನ್ನೆಲ್ಲ ಒಂದು ಕೋಲೆಲ್ಲ ನಿಲ್ಲಿಸ್ಬಿಟ್ಟು ಕಟ್ಟಬೇಕಲ್ಲ, ಆ ಥರನೂ ಮಾಡಬೇಕು ಅಂತಲೂ ಸಹ ಹೇಳ್ತಾಯಿದ್ರು. ಚೆನ್ನಾಗೂ ಸಹ ಮಾತಾಡ್ಸಿದ್ರು ನಮ್ಗೆ ನರ್ಸರಿಲಿ ಇರೋಂಥವ್ರು ಸಹ. ಏನಪ್ಪ ಒಂದು ಖುಷಿ ಅಂತ ಅಂದರೆ, ನಾವು ಯಾವುದೇ ಒಂದು ನರ್ಸರಿಗೆ ಹೋದ್ರೂ ನಮಗೆ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ಪ್ರೀತಿಯಿಂದ ನೋಡ್ತಾರಲ್ಲ, ಅದೇ ನಮಗೆ ಖುಷಿ. ನೋಡಿ ಇದೂ ಅಷ್ಟೇ ಶೋ ಗಿಡಗಳು, ಹೆಚ್ಚು ಶೋ ಗಿಡಗಳೇ ಇದೆ ಈ ನರ್ಸರಿನಲ್ಲಿ. ತುಂಬ ಚೆನ್ನಾಗಿದೆ ನೋಡೋಕ್ಕೊಂಥರ ಕಲರ್ಫುಲ್ಲಾಗೂ ಸಹ ಇದೆ. ಶೋ ಗಿಡದಲ್ಲೇ ತುಂಬ ವೆರೈಟಿ ವೆರೈಟಿ ಇದೆ. ಅಂದರೆ ನಾನು ಅವ್ರಿಗೆ ಕೇಳಿದೆ, ಇದೇನು ಶೋ ಗಿಡನ, ಯಾವ ಥರ ಹೂವಿನ ಗಿಡ ಇದು ಅಂದಿದ್ದಕ್ಕೆ, ಇಲ್ಲ ಮೇಡಮ್ ಇದೆಲ್ಲ ತುಂಬ ಶೋ ಗಿಡನೇ, ಅಂದರೆ ನಮ್ಮ ನರ್ಸರಿಗಳಲ್ಲಿ ಹೆಚ್ಚಾಗಿ ಶೋ ಗಿಡನೇ ತುಂಬ ಜನ ತಗೊಂಡೋಗ್ತಾರೆ ಅಂತ ಅಂದರು. ನೋಡಿ ಇದೇ ಒಂಥರ ಶೋ ಗಿಡ, ಈ ಪೇಪರು ಥರ ಬರುತ್ತೆ ನೋಡಿ, ಆ ಥರ ನೋಡೋಕ್ಕಂತೂ ಒಳ್ಳೆ ಕಲರ್ಫುಲ್ ಆಗಿದೆ, ತುಂಬ ಚೆನ್ನಾಗಿದೆ ಶೋ ಗಿಡಗಳು. ಇವರು ಅಷ್ಟೇ ನಮ್ಮನ್ನ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ನಿಮ್ಮನ್ನ ವಿಡಿಯೋದಲ್ಲಿ ತಗೋಬೋದಾ ಅಂತ ಕೇಳಿದ್ದಕ್ಕೆ ಆಯಿತು ಪರವಾಗಿಲ್ಲ ತಗೊಳ್ಳಿ ಅಂತಲೂ ಹೇಳಿದ್ರು. ಏಕೆಂದರೆ ನಾವು ಅವ್ರ ಪರ್ಮಿಷನ್ ತೊಗೊಂಡು ನಾವು ವಿಡಿಯೋ ಮಾಡಬೇಕಲ್ವಾ, ಸುಮ್ಮನೆ ನಾವು ವಿಡಿಯೋದಲ್ಲೆಲ್ಲ ಅವ್ರನ್ನ ತೋರಿಸ್ಬಾರ್ದಲ್ಲ, ಹಂಗಾಗಿ ಅವ್ರನ್ನ ಕೇಳ್ಬಿಟ್ಟೆ ನಾನು ವಿಡಿಯೋದಲ್ಲಿ ತಗೊಂಡಿದ್ದು. ನೋಡಿ ಇದು ಅಷ್ಟೇ, ಇವೆಲ್ಲ ತುಂಬ ಶೋ ಗಿಡಗಳೇ ಚೆನ್ನಾಗಿದ್ದಾವೆ. ಇದು ಒಂಥರ ಇದನ್ನ ನಿತ್ಯ ಪುಷ್ಪ ಅಂತಾರೆ. ಇದರಲ್ಲಿ ಕಲರ್ ಕಲರ್ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ ಈ ನಿತ್ಯ ಪುಷ್ಪದಲ್ಲಿ. ಇಂಥದ್ದೆಲ್ಲ ನನಗೇನು ಇಷ್ಟ ಆಗೋದಿಲ್ಲ, ಹಂಗಾಗಿ ನಾನೇನು ತಗೊಳ್ಳಿಲ್ಲ. ನಿಮಗೆ ಯಾರಿಗಾದರೂ ಬೇಕಿತ್ತು ಅಂದರೆ ಈ ನರ್ಸರಿಗೆ ಹೋಗಿ ಸಿಗುತ್ತೆ. ನೋಡಿ, ಇವರು ಆ ಡೇರೆ ಗಿಡ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಅಲ್ಲಿ ಕೆಲಸ ಮಾಡೋ ಅಂಥವ್ರು ಹಿಂದಿಯವ್ರು ಇರ್ತಾರಲ್ಲ, ಅವರು ಅದೆಲ್ಲ ಕ್ಲೀನ್ ಮಾಡಿ, ಅಂದರೆ ಡೇರೆ ಗಿಡದಲ್ಲಿ ಒಣಗೋಗಿರೋಂತಹ ಎಲೆ ಮತ್ತು ಕೆಲವೊಂದು ಗಿಡಗಳು ಹಾಳಾಗಿರುತ್ತೆ ನೋಡಿ, ಅದನ್ನೆಲ್ಲ ತೆಗೆದುಬಿಟ್ಟು ಅವರು ಮತ್ತೆ ಬೇರೆ ಹೊಸ ಗಿಡ ಹಾಕ್ತಾರಂತೆ. ಹಂಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿಸ್ತಾ ಇದ್ರು. ನಾನು ಆವಾಗಲೇ ಒಬ್ರದ್ದು ವಿಡಿಯೋ ತೋರಿಸ್ದೆ ನೋಡಿ, ಲೇಡಿ ಅವರು ಅಲ್ಲಿ ನಿಂತ್ಕೊಂಡು ಕೆಲಸ ಮಾಡಿಸ್ತಾ ಇದ್ರು. ಅಂದರೆ ಅವರು ಓನರ್ ಅಲ್ಲ, ಅಂದರೆ ಅಲ್ಲಿ ಅವರು ನೋಡ್ಕೊಳೋ ಅಂಥವ್ರು. ಅಂದರೆ ಅವ್ರು ನೋಡಿಕೊಂಡು ಅಲ್ಲಿ ಕೆಲಸ ಎಲ್ಲ ಮಾಡಿಸ್ತಾರಲ್ಲ ಆ ಥರ. ಅವರು ಗಿಡನೂ ಅಷ್ಟೇ ಅವರೇ ಕೊಡೋ ಅಂಥದ್ದು ನಮಗೆ. ರೇಟೂ ಪರವಾಗಿಲ್ಲ, ನಮಗೆ ಕಡಿಮೆ ರೇಟಲ್ಲೇ ಸಿಕ್ತು. ಡೇರೆ ಗಿಡ ಎಲ್ಲ ನನಗೆ 30 ರೂಪಾಯಿ ಕೊಟ್ಟರು, ಪರವಾಗಿಲ್ಲ 30 ರೂಪಾಯಿ ನನಗೇನೆ ಆಶ್ಚರ್ಯ ಆಯಿತು. ಅದೇ ಡೇರೆ ಗಿಡನ ನಾನು ಬೇರೆ ಕಡೆ ಕೇಳಿದ್ದಕ್ಕೆ 80 ರೂಪಾಯಿ ಹೇಳಿದರು. ಆಮೇಲೆ ಈ ನರ್ಸರಿಗೆ ಹೋಗಿ ನಾನು ಕೇಳಿದ್ದಕ್ಕೆ 30 ರೂಪಾಯಿ ಕೊಟ್ಟರು. ಪರವಾಗಿಲ್ಲ, ನನಗೆ ಖುಷಿ ಅನ್ನಿಸ್ತು. ಅಂದರೆ ಸ್ವಲ್ಪ ರೇಟೆಲ್ಲ ಕಡಿಮೆನೇ ಇದೆ, ಬೇಕಿತ್ತು ಅಂದರೆ ಹೋಗಿ ತಗೊಳ್ಳಿ. ಇದು ಒಂಥರ ಶೋ ಗಿಡ ನೋಡಿ, ಎಷ್ಟು ಚೆನ್ನಾಗಿದೆ. ಈ ಮನೆ ಮುಂದೆ ಎಲ್ಲ ಹಾಕೊತಾರೆ ನೋಡಿ. ಅಂದರೆ ಹೂವು ನೋಡಿ ಅಷ್ಟೇ ಕಲರ್ಫುಲ್ಲಾಗೂ ಸಹ ಚೆನ್ನಾಗಿದೆ. ಅಂದರೆ ಶೋ ಗಿಡಗಳೇ ಹೆಚ್ಚು ಈ ನರ್ಸರಿನಲ್ಲಿ ಬೆಳೆಸಿದ್ದಾರೆ. ಅಂದರೆ ದಾಸವಾಳ ಗಿಡಗಳೂ ಇದೆ. ದಾಸವಾಳ ಗಿಡಗಳಿಗೂ ಮತ್ತು ಬೇರೆ ಗಿಡಗಳಿಗಿಂತನೂ ಹೆಚ್ಚಾಗಿ ಶೋ ಗಿಡಗಳನ್ನೇ ಹಾಕಿದ್ದಾರೆ. ಯಾಕೆಂದರೆ ಇವ್ರ ನರ್ಸರಿನಲ್ಲಿ ಶೋ ಗಿಡಗಳೇ ಜಾಸ್ತಿ ಸೇಲ್ ಆಗೋದಂತೆ. ಅಂದರೆ ಒಂದೊಂದು ಸತಿ 10,000 ಈ ಥರ ಎಲ್ಲ ಶೋ ಗಿಡಗಳನ್ನ ತಗೊಂಡೋಗ್ತಾರಂತೆ ಒನ್ ಟೈಮ್ ಬಂತು ಅಂದರೆ. ಹಂಗಾಗಿ ಇವರು ಶೋ ಗಿಡಗಳನ್ನೇ ಜಾಸ್ತಿ ಬೆಳೆಸಿದ್ದಾರೆ ನೋಡಿ. ಇದು ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ನೋಡೋದಕ್ಕಂತೂ. ಅದರಲ್ಲೂ ಹೂವಿನ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಈ ನರ್ಸರಿನಲ್ಲಿ ರೇಟೆಲ್ಲ ನನಗೆ ಪರವಾಗಿಲ್ಲ ಅನ್ನಿಸ್ತು. ಅದರಲ್ಲೂ ತುಂಬ ಕಡಿಮೆ ರೇಟಲ್ಲೇ ನನಗೆ ಗಿಡಗಳೆಲ್ಲನೂ ಸಿಕ್ತು ನೋಡಿ. ಇದು ದಾಸವಾಳ ಹೂವಿನ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ಅವರು ಮದರ್ ಪ್ಲಾಂಟ್ ಆಗಿ ಬಳಸ್ತಾರಂತೆ. ಹಂಗಾಗಿ ಅಲ್ಲಿ ಹುಲ್ಲೆಲ್ಲ ತುಂಬ ಬೆಳ್ಕೊಂಡ್ಬಿಟ್ಟಿದೆ. ಅವರು ಅದೆಲ್ಲ ಕ್ಲೀನ್ ಮಾಡಿಲ್ಲ, ಯಾಕೆಂದರೆ ಅವರು ಅದರಿಂದ ಕಟಿಂಗ್ ಮಾಡಿ ನೆಡೋದಂತೆ. ಹಂಗಾಗಿ ಅದನ್ನು ಮದರ್ ಪ್ಲಾಂಟ್ ಆಗಿ ಬಳಸ್ತಾರಂತೆ. ಇದು ನೋಡಿ, ಇದು ಅಷ್ಟೇ ತುಂಬ ಚೆನ್ನಾಗಿದೆ ಕಲರು. ಇದು ಒಂದೇ ಕಲರು ಒಂದು ಲೈನಲ್ಲೇ ಜೋಡಿಸಿದ್ದಾರೆ. ಹಂಗಾಗಿ ಇದು ಹೆಚ್ಚಾಗಿ ಒಂದೇ ಕಲರಲ್ಲಿದೆ. ಅಂದರೆ ನಾನು ಇದು ಒಂದೆರಡು ಗಿಡ ತಗೊಂಡಿದ್ದೀನಿ. ಈ ದಾಸವಾಳ ಗಿಡನೂ ಅಷ್ಟೇ ತಗೊಂಡಿದ್ದೀನಿ. ದಾಸವಾಳ ಗಿಡ ಎಷ್ಟು ಅಂದ್ಕೊಂಡ್ರಾ? ಪಾಟಲ್ಲಿರೋದು 40 ರೂಪಾಯಿ, ಕವರಲ್ಲಿರೋದು 30 ರೂಪಾಯಿ. ಪರವಾಗಿಲ್ಲ ಅಲ್ವಾ? ತುಂಬ ಕಡಿಮೆ ರೇಟಲ್ಲೇ ಸಿಗುತ್ತೆ ನಮಗೆ. ಹಂಗಾಗಿ ಅದರಲ್ಲೂ ನಾನು ಹೆಚ್ಚಾಗಿ ಕಡಿಮೆ ಇರೋವಂಥ ನರ್ಸರಿನಲ್ಲೇ ಹುಡುಕಿ ನಿಮಗೆ ವಿಡಿಯೋ ಮಾಡಿ ಹಾಕುವಂಥದ್ದು ನಾನು. ಅದರಲ್ಲೂ ಯೆಲ್ಲೋ ಕಲರ್ ಅಂತೂ ತುಂಬಾ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಅದನ್ನು ತೊಗೊಂಡು ಬಂದೆ. ಫಸ್ಟ್ಗೊಂದ್ಸರಿ ತೊಗೊಂಬಂದಿದ್ದೆ, ಅದು ಹೋಯಿತು. ಇವಾಗ ಅದನ್ನು ತೊಗೊಬಂದಿದ್ದೀನಿ, ನೋಡೋಣ ಬರುತ್ತೋ ಏನೋ ಅಂತ. ದಾಸವಾಳ ಗಿಡದಲ್ಲೂ ಅಷ್ಟೇ ಹುಲ್ಲೆಲ್ಲ ಎಷ್ಟೊಂದು ಬೆಳ್ಕೊಂಡಿದೆ. ಅಂದರೆ ಅವರು ಕ್ಲೀನ್ ಮಾಡಿಲ್ಲ, ಮಳೆ ತುಂಬ ಬರ್ತಾ ಇರೋದ್ರಿಂದ ಕ್ಲೀನ್ ಮಾಡೋಕ್ಕಾಗಿಲ್ಲ ಅಂದರು. ನೋಡಿ, ಈ ಗಿಡ ನಾನು ನರ್ಸರಿಯಿಂದ ತೊಗೊಬಂದಿರೋದು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ನನ್ನ ಗಾರ್ಡನಲ್ಲಿ ತೊಗೊಬಂದಮೇಲೆ ಫಸ್ಟ್ ಸ್ಟಾರ್ಟಿಂಗು ಒಂದು ಹೂ ಬಿಟ್ಟಿದೆ. ಇನ್ನು ಇದು ಮತ್ತು ವೈಟು ಪಿಂಕು ಮಿಕ್ಸಲ್ಲಿದೆ ನೋಡಿ ಇದು. ಇದನ್ನು ಅಷ್ಟೇ, ನಾನು ಇದನ್ನು 30 ರೂಪಾಯಿ, ಪರವಾಗಿಲ್ಲ ರೇಟೆಲ್ಲ. ಹಾಗಾಗಿ ಇದು ಎರಡನೇ ಸರಿ ಹೂ ಬಿಟ್ಟೈತೆ ನೋಡಿ. ಅಡ್ರೆಸ್ಸು, ಫೋನ್ ನಂಬರು ಎಲ್ಲ ಇಲ್ಲಿ ಹಾಕಿರ್ತೀನಿ. ನಿಮಗೆ ಬೇಕಿತ್ತು ಅಂದರೆ ನೀವು ಹೋಗಿ ಚೆಕ್ ಮಾಡಿ ತಗೋಬೋದು. ವಿಡಿಯೋ ಪೂರ್ತಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಅಡ್ರೆಸ್ಸು, ಫೋನ್ ನಂಬರು ಎಲ್ಲ ಸಿಗುತ್ತೆ. ನೀವು ಅರ್ಧಂಬರ್ಧ ವೀಡಿಯೋ ನೋಡಿದ್ರೆ ನಿಮ್ಗೆ ಅಡ್ರೆಸ್ಸು, ಫೋನ್ ನಂಬರು ಸಿಗಲ್ಲ. ಆಮೇಲೆ ಅಡ್ರೆಸ್ ಹಾಕಿಲ್ಲ ಅಂತ ಕಮೆಂಟ್ ಮಾಡ್ತೀರಾ. ಅದಕ್ಕೆ ವಿಡಿಯೋ ಪೂರ್ತಿ ನೋಡಿ. ಅಡ್ರೆಸ್ ಹಾಕಿರ್ತೀನಿ, ಫೋನ್ ನಂಬರು ಇರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.